ಒಂದು ಒಳ್ಳೆ ಕೋಕೋ ಶೆಡರ್ನ ತಗೋಬೇಕು ಅಂತ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಖರ್ಚು ಮಾಡ್ತಾ ಇರ್ತೀರಿ. ಆವಾಗ ಒಳ್ಳೆ ಕೋಕೋ ಶೆಡರ್ ಎಲ್ಲಿ ಸಿಗುತ್ತೆ ಅಂತ ಹುಡುಕೋದು ತುಂಬ ಮುಖ್ಯ. ಕೋಕೋ ಶೆಡರ್ನ ತಗೋಬೇಕಾದ್ರೆ M D M coco shredder ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಯಾಕಪ್ಪ ಅಂತಂದರೆ ಇವರು ಬಂದ್ಬಿಟ್ಟು ಎಲ್ಲ ಕೋಕೋ ಶೆಡರ್ನ ಅವರೇ ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಮತ್ತು ಇದರಲ್ಲಿ ಯೂಸ್ ಮಾಡುವಂಥ ಎಲ್ಲ ಮೆಟೀರಿಯಲ್ಸ್ನ ತಾವೇ ಪ್ರಿಪೇರ್ ಮಾಡ್ತಾರೆ. ಬೇರೆಯವರೆಲ್ಲ ಚೈನಾದಿಂದ ಬ್ಲೇಡನ್ನು ತಂದು ಸೌದೋಗುವಂಥ ಬ್ಲೇಡನ್ನು ಕೊಡ್ತಾರೆ, ಬಟ್ ನಾವು ಮಾತ್ರ ಹಾರ್ಡನಿಂಗ್ ಮೆಥಡಿಂದ ಮಾಡಿರುವಂಥ ಒಳ್ಳೆ ಕ್ವಾಲಿಟಿ ಬ್ಲೇಡ್ನ ಕೊಡ್ತೀವಿ. ಈ ಕೋಕೋ ಶೆಡರಲ್ಲಿ ಇನ್ಬಿಲ್ಟ್ ಪಲ್ವರೈಸ್ ಕೊಡೋದ್ರಿಂದ ತೆಂಗಿನ ಗರಿ ಆಗಲಿ ಮತ್ತೆ ಯಾವುದೇ ಥರದ ಗಟ್ಟಿ ವಸ್ತು ಆಗಲಿ ಎಲ್ಲದನ್ನು ಪುಡಿ ಪುಡಿ ಮಾಡಿ ಹಾಕುತ್ತೆ. ಈ ಮಷೀನಲ್ಲಿ ಇನ್ಬಿಲ್ಟ್ ಪಲ್ವರೈಸರ್ ಕೊಟ್ಟಿರೋದ್ರಿಂದ ತೆಂಗಿನ ಗರಿ ಅಂತ ಯಾವುದೇ ಗಟ್ಟಿ ವಸ್ತುನ ಹಾಕಿದ್ರು ಅದನ್ನ ಪುಡಿ ಮಾಡಿಕೊಡುತ್ತೆ. ಈ ಮಷಿನ್ ಡಿಸೈನ್ ಅನ್ನು ನಾವು ತುಂಬಾ ಚೆನ್ನಾಗಿ ಮಾಡಿದ್ವಿ. ಯಾಕಪ್ಪ ಅಂತಂದ್ರೆ ಈ ಮಷೀನನ್ನು ನೀವು ತ್ರೀ ಸಿಕ್ಸ್ಟಿಯಲ್ಲಿ ಆರಾಮಾಗಿ ತಿರುಗಿಸ್ಬೋದು, ಆ ಥರ ವೀಲ್ನ ಕೂಡ ಕೊಟ್ಟಿದ್ದೀವಿ. ಬರೀ ಕೋಕೋ ಶೆಡರ್ ಅಷ್ಟೇ ಅಲ್ಲ, ಬೇರೆ ಯಾವುದೇ ಥರದ ಫಾರ್ಮಿಂಗ್ ರಿಲೇಟೆಡ್ ಮಷಿನ್ ಇರಲಿ ನಮ್ಮ ಕಡೆ ತುಂಬ ಚೆನ್ನಾಗಿ ರಿಸರ್ಚ್ ಮಾಡಿ ರೆಡಿ ಮಾಡಿದ್ದೀವಿ. ಬೇಕಾದರೆ ಬಂದು ತೊಗೊಂಡು ಹೋಗ್ಬೋದು. ಈ ಮಷಿನ್ ಬಗ್ಗೆ ಹೆಚ್ಚಿಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣೋ ನಮಗೆ ಕಾಲ್ ಮಾಡಿ ಈ ಮಷಿನನ್ನು ಬುಕ್ ಮಾಡಿ.